Hallelujah, praise the Lord. ಕರ್ತನಲ್ಲಿ ಪ್ರಿಯರೇ, ಇದು ಪ್ರಾರ್ಥನೆಯ ಸಮಯ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಯಾತಕ್ಕಾಗಿ ಪ್ರಾರ್ಥನೆ ಮಾಡೋಣ ಅಂದರೆ, ಇವತ್ತು ನಾವು ವೃದ್ಧರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ತಂದೆ ತಾಯಿ ಕೈ ಬಿಡಲ್ಪಟ್ಟವರು, ವೃದ್ಧರು, ಚಿಕ್ಕ ಮಕ್ಕಳು, ದಿಕ್ಕಿಲ್ಲದವರು ಹಾಗೂ ವಿಧವೆಯರಿಗಾಗಿ, ಹಾಗೂ ನಾವು ನೋಡೋದಾದರೆ ಅನಾರೋಗ್ಯದಲ್ಲಿ ಬಳಲುವಂಥ ಮಕ್ಕಳಿಗಾಗಿ. ನಮ್ಮ ದೇಶದಲ್ಲಿ ಎಷ್ಟೋ ಜನ ಮಕ್ಕಳು ನೋಡೋದಾದರೆ ಅವರು ಕಷ್ಟಗಳೆಲ್ಲ ಸಾಲಗಳಲ್ಲಿ ಸೂಸೈಡ್ ಮಾಡ್ಕೊತಾ ಇದ್ದಾರೆ. ಅಂಥ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸೋಣ. ದೇಶದಲ್ಲಿ ಎಷ್ಟೋ ಜನ ಮಕ್ಕಳನ್ನ ನಾವು ನೋಡೋದಾದರೆ ಮಕ್ಕಳಿಲ್ಲ, ಅಂಥ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸೋಣ. ಮದುವೆ ಆಗದೆ ಒಂದು ಯೌವನದಲ್ಲಿ ಅನೇಕ ದಾರಿಗಳನ್ನು, ಕೆಟ್ಟ ದಾರಿಗಳಲ್ಲಿ ಹೋಗ್ತಾ ಇರುವಂಥ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸೋರಾಗಿರೋಣ. ಈ ದಿನ ಪ್ರಾರ್ಥನೆ ಮಾಡಿ ನಾವು ಮುಂದೆ ಹೋಗೋಣ. ಹಾಲಲ್ಲೂಯಾ, ಸ್ತೋತ್ರ ಕರ್ತನೆ, ಪರಿಶುದ್ಧಾತ್ಮನೇ ಸ್ತೋತ್ರ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ನನ್ನ ತಂದೆಯಾದ ದೇವರೇ, ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿನ್ನ ಬಳಿಯಲ್ಲಿ ಬರ್ತಾ ಇದ್ದೇನಪ್ಪ. ನನ್ನ ದೇಶದಲ್ಲಿರುವಂಥ ಎಲ್ಲ ಜಾತಿ ಜನರನ್ನು ನಾವು ನೆನಪು ಮಾಡಿಕೊಳ್ತಾ ಇದ್ದೇವೆ ಕರ್ತನೆ. ವಿಶೇಷವಾಗಿ ಅನಾರೋಗ್ಯದಲ್ಲಿರುವವರಿಗೆ ಆರೋಗ್ಯ ಉಂಟಾಗಲಿ, ನಿಮ್ಮ ಬಾಸುಂಡೆಗಳಿಂದ ಅವರ ರೋಗಗಳು ಕರ್ತನೆ ಗುಣ ಹೊಂದಿಕೊಳ್ಳಪ್ಪ. ಅಪ್ಪ, ಅದೇ ರೀತಿಯಾಗಿ ನೋಡೋದಾದ್ರೆ ಮದುವೆ ಆಗಿ ಮಕ್ಕಳಿಲ್ಲದೆ ಇರುವಂಥ ಮಕ್ಕಳು, ಬಂಜೆಯಲ್ಲಿ ಯಾರೆಲ್ಲ ಇದ್ದಾರೋ ಕರ್ತನೆ ಎಸಪ್ಪ, ಅಂತ ಮಕ್ಕಳ ಸಂತಾನ ಭಾಗ್ಯವನ್ನು ಕಾಣುವಂತೆ ನೀನು ಕೃಪೆ ಮಾಡು. ನಿನ್ನ ವಾಕ್ಯ ಹೇಳುತ್ತದಲ್ಲಪ್ಪ ಕರ್ತನೆ, ಇಗೋ ನೀನು ಯೆಹೋವನ ಗರ್ಭಫಲವು ಬಹುಮಾನವಾಗಿ ಅವರಿಗೆ ದೊರಕಲ್ಪಡಲಪ್ಪ. ಅಪ್ಪ, ನೀನು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ನನ್ನ ದೇಶದಲ್ಲಿ ಯೌವನಸ್ಥರು ಕರ್ತನೆ ಅಪ್ಪ, ಯಾವ ಯಾವ ವಸ್ತುಗಳಿಗೆ ಅಡಿಕ್ಟ್ ಆಗಿದ್ದಾರೋ ನೀನು ಅರಿತಿದ್ದೀರ ಕರ್ತನೆ. ಅಂಥ ಮಕ್ಕಳನ್ನು ಬಿಡಿಸಿ ನಿಮ್ಮ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡ್ಲಪ್ಪ. ಯೌವನಸ್ಥನು ಯುದ್ಧ ವೀರನ ಕೈಯಲ್ಲಿರುವ ಅಂಬುಗಳ ಹಾಗೆ ಬೆಳೆಯಲಿ ಕರ್ತನೆ. ವಿಶೇಷವಾಗಿ ನನ್ನ ದೇಶದಲ್ಲಿ ದಿಕ್ಕಿಲ್ಲದ ಕರ್ತನೆ ಅನಾಥರು, ಆಹಾರವಿಲ್ಲದೆ ಕರ್ತನೆ, ತಂದೆ ತಾಯಿಯಿಂದ ಕೈ ಬಿಡಲ್ಪಟ್ಟವರು, ಮಕ್ಕಳಿಂದ ಕೈ ಬಿಡಲ್ಪಟ್ಟವರಿದ್ದಾರೆ ಏಸಪ್ಪ. ಅಂತ ಮಕ್ಕಳಿಗೆ ನೀವೇ ತಂದೆಯಾಗಿದ್ದು ತಾಯಿಯಾಗಿದ್ದು ಕಾದು ಕಾಪಾಡಪ್ಪ. ಅವರ ಕೊರತೆಗಳೆಲ್ಲ ನೀಗಲ್ಪಡಲಿ ಕರ್ತನೆ. ನಮ್ಮ ದೇಶದಲ್ಲಿ ಎಷ್ಟೋ ಅನಾಥಾಶ್ರಮಗಳು ನಡೆಸ್ತಾ ಇದ್ದಾರೆ ಕರ್ತನೆ. ಅಂತ ಮಕ್ಕಳಿಗೆ ವಿಶೇಷವಾದ ಸಹಾಯಕನು ನೀನಾಗಿರಪ್ಪ. ನನ್ನ ದೇಶವು ಕರ್ತನೆ ನಿನಗೆ ಮಾತ್ರ ಸ್ವಂತವಾಗಬೇಕಪ್ಪ. ನನ್ನ ದೇಶದಲ್ಲಿ ಸಮಾಧಾನ, ಪ್ರೀತಿ, ನೆಮ್ಮದಿ ಆಳ್ವಿಕ ಮಾಡಲಿ ಕರ್ತನೆ. ಎಷ್ಟೋ ಜನ ಮಕ್ಕಳು ಸಾಲದಲ್ಲಿದ್ದಾರಪ್ಪ. ಸಾಲ ತೀರಿಸಲಾಗದೆ ಕರ್ತನೆ ಒಂದು ಸೂಸೈಡ್ಗೆ ಅಟೆಂಪ್ಟ್ ಆಗ್ತಾ ಇದ್ದಾರೆ ಏಸಪ್ಪ. ಅಂಥ ಮಕ್ಕಳನ್ನು ನೀವು ಸಂಧಿಸಿರಿ. ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದ ಕಾರ್ಯಗಳನ್ನು ಅವರ ಜೀವಿತದಲ್ಲಿ ನೀವು ಮಾಡುವುದಕ್ಕಾಗಿ ಸ್ತೋತ್ರ ಕರ್ತನೆ. ನೀವು ಒಳ್ಳೆಯವರಪ್ಪ, ನೀವು ಯಾವಾಗಲೂ ಒಳ್ಳೆಯದನ್ನು ಮಾತ್ರ ಮಾಡ್ತೀರ ಕರ್ತನೆ. ಈ ವೇಳೆಯಲ್ಲಿ ರಾಜ, ಈ ಪ್ರಾರ್ಥನೆ ಯಾರೆಲ್ಲ ಕೇಳ್ತಾರೋ ಕರ್ತನೆ, ಅವರ ಕುಟುಂಬಗಳಲ್ಲಿರುವಂಥ ಕೊರತೆಗಳು ನೀಗಲ್ಪಡಲಿ ಕರ್ತನೆ. ಅವರ ಕುಟುಂಬದ ಪರಿಸ್ಥಿತಿಗಳು ಬದಲಾಗಲಿ ಕರ್ತನೆ. ಅಪ್ಪ, ಯಾವ ಮಕ್ಕಳಿಗೆ ಕರ್ತನೆ ಯಾವೊಂದು ಕೊರತೆಗಳು ಇರದ ಹಾಗೆ ನಿಮ್ಮ ರಕ್ತದ ಕೋಟೆ ಒಳಗೆ ಮರೆ ಮಾಡಿಟ್ಟುಕೋ ಕರ್ತನೆ. ಈ ಪ್ರಾರ್ಥನೆಯನ್ನು ಮಾಡುವಂತೆ ಕೃಪೆ ಕೊಟ್ಟಿರುವುದಕ್ಕಾಗಿ ಸ್ತೋತ್ರ ಮಾಡುತ್ತಾ ಕರ್ತನು ಒಡೆಯನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಹಾಲೆಲೂಯಾ.
ಖಂಡಿತವಾಗ್ಲೂ ದೇವರು ಈ ಪ್ರಾರ್ಥನೆಯನ್ನು ಕೇಳಿ ನಿಮ್ಮೆಲ್ಲರನ್ನು ಬ್ಲೆಸ್ ಮಾಡಿದ್ದಾರೆ. ನಾನು ನಂಬ್ತೇನೆ, ನೀವು ನಂಬಿ. ಯಾಕಂದ್ರೆ ದೇವರ ವಾಕ್ಯ ಹೇಳುತ್ತದೆ, ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿರಿ. ಆಮೇನ್. Hallelujah. God bless you.